Hello guys, welcome to Foodie Traveller YouTube channel.
Hello guys, welcome back to my channel. So ಇವತ್ತಿನ ವ್ಲಾಗ್ ಕುಕಿಂಗ್ ವ್ಲಾಗ್. ಸೊ ತುಂಬ ದಿನ ಆದಮೇಲೆ ನಾನು ಕುಕಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಎಷ್ಟೋ ದಿನ ಆಗೋಗಿತ್ತು ಮಾಡಿ. ಸೊ ಇವತ್ತೊಂದು ನ್ಯೂ ರೆಸಿಪಿ ಟ್ರೈ ಮಾಡ್ತಾಯಿದ್ದೀನಿ. ಅದು ಯಾವುದು ಅಂದರೆ idli manchurian. ಸೊ ತುಂಬ ಜನ gobi manchuri, cabbage, potato, paneer, etcetera etcetera, so different different ಆಗಿರೋ ಮಂಚೂರೀಸ್ ಟ್ರೈ ಮಾಡಿರ್ತೀರ. ಬಟ್ ಇಡ್ಲಿ ಮಂಚೂರಿ ಯಾರೂ ಟ್ರೈ ಮಾಡಿರಲ್ಲ. ಆ್ಯಂಡ್ ಆಲ್ಸೋ ಇದು ಲೆಫ್ಟ್ ಓವರ್ ಇಡ್ಲಿಯಲ್ಲಿ ಮಾಡ್ತಾ ಇರೋ ರೆಸಿಪಿ. ಸೊ ತುಂಬ ಮನೆಯಲ್ಲಿ ಇಡ್ಲಿ ಮಿಕ್ಕೋಗ್ಬಿಡುತ್ತೆ. ಸೊ ಒಂದು ಯಾರು ತಿನ್ನಲ್ಲ, ಇಲ್ಲಾನೇ ಮತ್ತೆ ಅದೇ ಇಡ್ಲಿನ ತಿಂತೀವಿ. ಸೊ ಲೆಫ್ಟ್ ಓವರ್ ಇಡ್ಲಿಯಿಂದ ಮಂಚೂರಿ ಮಾಡ್ಬೋದು. ಸೊ ಹೇಗಿರುತ್ತೆ ರೆಸಿಪಿ ಏನು ಅನ್ನೋದನ್ನೆಲ್ಲ ನೋಡ್ತಾ ಇರಿ. So keep watching.
Idli ಮಂಚೂರಿಗೆ main thing idli. ನಾನಿಲ್ಲಿ ಒಂದು 5 ಇಡ್ಲಿನ ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಡ್ಲಿನ ಫ್ರೈ ಮಾಡೋದಕ್ಕೆ oil, then salt, pepper, ketchup, tomato sauce, soya sauce, green chilli sauce and ಒಂದು ಆನಿಯನ್, ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ginger garlic paste, coriander leaves, ಹಾಗೆ 2 green chillies, then 1 tablespoon cornflour ತಗೊಂಡಿದ್ದೀನಿ, ಹಾಗೆ ಸೆಸಮೆ ಸೀಡ್ಸ್, ಸ್ವಲ್ಪ ವಾಟರ್. ಸೊ ಇದು ಇಂಗ್ರೀಡಿಯೆಂಟ್ಸು. ಸೊ ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ಆಯಿಲ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಸೊ ಆಯಿಲ್ ಬಿಸಿ ಆದ್ಮೇಲೆ ಇಡ್ಲಿನ ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಓಕೆ ಗೈಸ್, ಎಣ್ಣೆ ಕಾಯ್ದಿದೆ. ಈಗ ಇಡ್ಲಿ ಪೀಸಸ್ನ ಒಂದೊಂದೇ ಬಿಡ್ತಾ ಇದ್ದೀನಿ. ಸೊ ಇಡ್ಲಿ ಚೆನ್ನಾಗಿ ಫ್ರೈ ಆಗಲಿ.
ಸೊ ಗೈಸ್, ಈಗ ಇಡ್ಲಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಆಗಿದೆ. ಇದನ್ನು ಕ್ರಿಸ್ಪಿ ಆಗೋ ಥರ ಫ್ರೈ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ನಾನು ಅದಕ್ಕೆ ಲೈಟಾಗಿ ಬ್ರೌನಿಷ್ ಆಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇದು ಫುಲ್ ಫ್ರೈ ಆಗಿದೆ. ಇದನ್ನು ಒಂದು ಟಿಶ್ಯೂ ಪೇಪರ್ ಇರೋ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 2 to 3 table ಸ್ಪೂನಷ್ಟು ಆಯಿಲ್ ಆ್ಯಡ್ ಮಾಡ್ಕೊಬೇಕು. ಈಗ ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಕಟ್ ಮಾಡಿರೋ ಸ್ಲೈಸ್ ಆಗಿರೋ ಒಂದು ಆನಿಯನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಆನಿಯನ್ ಫ್ರೈ ಆದಮೇಲೆ ಇದಕ್ಕೆ ನಾನು ಕಟ್ ಮಾಡಿರೋ 2 ಗ್ರೀನ್ ಚಿಲ್ಲೀಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ನಾನು ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ ಅದು ಬಾಯಿಗೆ ಸಿಕ್ಕಿದಾಗ ಖಾರ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಸ್ಲಿಟ್ಟಾಗಿ ಚಿಲ್ಲೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಬೋದು, ಬಟ್ ನಮ್ಮನೇಲಿ ಯಾರಿಗೂ ಅಷ್ಟು ಕ್ಯಾಪ್ಸಿಕಮ್ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಜಸ್ಟು ಆನಿಯನ್ನು ಮತ್ತು ಚಿಲ್ಲಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಾನು ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಸ್ವೀಟಾಗಿ ಟ್ಯಾಂಗಿನೆಸ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಲಿಮಿಟಾಗಿ ಹಾಕ್ಕೊಬೇಕು. ನಾನಿಲ್ಲಿ 1.5 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಹಾಗೆ ಹಾಫ್ ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಆ್ಯಡ್ ಮಾಡ್ತಾಯಿದ್ದೀನಿ, because quantity ತುಂಬ ಕಮ್ಮಿ ಇದೆ ನಾನು ತೊಗೊಂಡಿರೋದು. ಸೊ ಹಾಗಾಗಿ ಆಮೇಲೆ 1.5 ಟೇಬಲ್ ಸ್ಪೂನಷ್ಟು green chilli sauce. So green chilli sauce ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ green chilli sauce. Oh sorry, and also I forgot to add ginger garlic paste. ನಾನು ಆಗಲೇ ಆ್ಯಡ್ ಮಾಡಬೇಕಾಗಿತ್ತು, ಅದು ಸೈಡಿಗೆ ಇಟ್ಬಿಟ್ಟು ಮರ್ತೋಗ್ಬಿಟ್ಟೆ. ಈಗ ಆ್ಯಡ್ ಮಾಡಿ ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಸಾಲ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ, because ಸಾಸಲ್ಲೂ ಸಾಲ್ಟ್ ಇರುತ್ತೆ. ಸೊ ಹಾಗಾಗಿ ನೋಡಿ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಪೆಪ್ಪರ್ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಹಾಕ್ಕೊಳ್ಳಿ ಅದನ್ನು, because ನಾನು ತೊಗೊಂಡಿರೋ ಗ್ರೀನ್ ಚಿಲ್ಲಿ ಅಷ್ಟು ಖಾರ ಇಲ್ಲ. ಸೊ ಹಾಗಾಗಿ ನಾನು 1 ಟೇಬಲ್ ಸ್ಪೂನ್ ಪೆಪ್ಪರ್ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಾರ್ನ್ಫ್ಲೋರ್ ತೊಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ಗೆ ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಒಂದು ಒಳ್ಳೆ ಮಿಕ್ಸ್ ಆದಮೇಲೆ ಇದನ್ನು ನಾವು ಮಾಡಿರೋ ಗ್ರೇವಿಗೆ ಆ್ಯಡ್ ಮಾಡೋಣ.
ಸೊ ಈಗ ನಾನು ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನಾನಿಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಕಲರ್ಸ್ ಆಗಲಿ, ಸೊ ರೆಡ್ ಕಲರ್ ಆಗಲಿ ಏನೂ ಯೂಸ್ ಮಾಡ್ತಿಲ್ಲ. ಸೊ ಇದು ಒಳ್ಳೆ ಮಿಕ್ಸ್ ಆಗಿದೆ. ಈಗ ನಾವು ಫ್ರೈ ಮಾಡಿರೋ ಇಡ್ಲಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾನಿವಾಗ ಇದನ್ನು ಸ್ವಲ್ಪ ಹೈ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು 2 ಸೆಕೆಂಡ್ಸು ಇದನ್ನು ಹೈ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಸೊ ಗೈಸ್, ನೋಡ್ತಾ ಇದ್ದೀರಲ್ಲ, ಈಗ ಹೈ ಫ್ಲೇಮಲ್ಲಿ ಚೆನ್ನಾಗಿ ಎಲ್ಲ ಇಡ್ಲಿಗೆ ಮಸಾಲ ಕೋಟಿಂಗ್ ಆಗಿದೆ. ಸೊ ತುಂಬ ಜಾಸ್ತಿ ಹೊತ್ತು ಇದನ್ನು ಫ್ರೈ ಮಾಡೋದು ಬೇಡ, ಯಾಕಂದರೆ ತುಂಬ ಫ್ರೈ ಮಾಡಿಬಿಟ್ರೆ ಕ್ರಿಸ್ಪಿನೆಸ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಜಸ್ಟು ಹೈ ಫ್ಲೇಮಲ್ಲಿ ಒಂದು 2 ಸೆಕೆಂಡ್ಸ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನಾನು ಇದಕ್ಕೆ ಸೆಸಮೆ ಸೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ and also coriander leaves. So sesame seed ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಆ್ಯಂಡ್ ಆಲ್ಸೋ ನೋಡೋದಕ್ಕೂ ಒಂಥರ ಡಿಫ್ರೆಂಟಾಗಿ ಕಾಣುತ್ತೆ. ಸೊ ಗೈಸ್, Idly Manchurian ರೆಡಿ ಇದೆ. ಇದನ್ನು ನನ್ನ ಹಸ್ಬೆಂಡ್ ಆ್ಯಂಡ್ ಡಾಟರ್ಗೆ ಕೊಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ. ಸೊ ಗೈಸ್, Idly Manchurian ರೆಡಿ ಇದೆ. ಸೊ ಈಗ ಇದನ್ನು ನನ್ನ ಹಸ್ಬೆಂಡ್ ಆ್ಯಂಡ್ ಸೋನುಗೆ ಕೊಟ್ಟು ಟೇಸ್ಟ್ ನೋಡಿ ಕೇಳೋಣ ಹೇಗಿದೆ ಅಂತ. ಸೊ ಗೈಸ್, ನಾನು ಮೈಕ್ ಕನೆಕ್ಟ್ ಮಾಡಿದ್ದೆ, ಮೈಕಲ್ಲಿ ಚಾರ್ಜ್ ಆಗೋಗಿ ವಾಯ್ಸ್ ರೆಕಾರ್ಡ್ ಆಗಿಲ್ಲ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಇಲ್ಲಿ ಏನು ಹೇಳಿದ್ರು ಅಂದರೆ, ನೀವೆಲ್ಲ ಮಶ್ರೂಮ್ ಮಂಚೂರಿ, ಗೋಬಿ ಮಂಚೂರಿ, ಆಲೂ ಮಂಚೂರಿ ಎಲ್ಲ ಟ್ರೈ ಮಾಡಿರ್ತೀರ, ಇಡ್ಲಿ ಮಂಚೂರಿ ಯಾವತ್ತಾದರೂ ಟ್ರೈ ಮಾಡಿದ್ದೀರಾ ಅಂತ ಇಲ್ಲಿ ಅವರು ಹೇಳಿದ್ದು. ಸೊ ಅದು ರೆಕಾರ್ಡ್ ಆಗಿಲ್ಲ, ಹಾಗಾಗಿ ನಾನೇ ಅದನ್ನು ಟ್ರಾನ್ಸ್ಲೇಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಲ್ಸೋ ಇಡ್ಲಿ ಮಂಚೂರಿ ಒಂಥರ ಯುನೀಕಾಗಿ ತುಂಬ ಚೆನ್ನಾಗಿತ್ತು. ನಿಮಗೆ ಎಲ್ಲೂ ಇದು ಇಡ್ಲಿಯಿಂದ ಮಾಡಿರೋದು ಅನ್ನೋದು ಗೊತ್ತೇ ಆಗೋದಿಲ್ಲ, because ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮೇ ಬಿ ಇದು ಯಾವುದೋ ಕ್ಯಾಬೇಜ್ ಮಂಚೂರಿ ಆ ಥರ ಯಾವುದಾದ್ರೂ ಯೂಸ್ ಮಾಡಿ ಮಾಡಿದ್ದಾರೆ ಅಂತ ನೀವು ಅನ್ಕೊಬೋದು, ಬಟ್ ಇದು ಇಡ್ಲಿಯಲ್ಲಿ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಸೊ ನೀವು ಟ್ರೈ ಮಾಡಿ. ಇದು ತುಂಬ different recipe and also unique ಆಗಿರುತ್ತೆ, ಯಾರೂ ಟ್ರೈ ಮಾಡಲ್ಲ. ಸೊ ಟ್ರೈ ಮಾಡಿ ನನಗೂ ಕಮೆಂಟ್ ಮಾಡಿ ಸೊ ಹೇಗಿತ್ತು ಅಂತ. ನಮ್ಮ ಮನೆಯಲ್ಲಿ ಸೋನು ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಈ ಇಡ್ಲಿ ಮಂಚೂರಿ ತುಂಬಾ ಇಷ್ಟ ಆಯಿತು. ಸೊ ನೀವು ಟ್ರೈ ಮಾಡಿ.